ಪ್ರಪಂಚದಲ್ಲಿ ಅತಿ ವೇಗವಾಗಿ ಮಾತನಾಡುವ ಭಾಷೆ ಯಾವುದು? Option A French, option B Japanese, option C English, option D Chinese. ಸರಿಯಾದ ಉತ್ತರ ಆಪ್ಷನ್ ಬಿ ಜಪಾನೀಸ್. ದಕ್ಷಿಣ ಭಾರತದ ಅತಿ ದೊಡ್ಡ ಕೆರೆ ಯಾವುದು? ಆಪ್ಷನ್ ಎ ಮಾವಿನಕೆರೆ, ಆಪ್ಷನ್ ಬಿ ಕಾರಂಜಿ ಕೆರೆ, ಆಪ್ಷನ್ ಸಿ ದಾಲ್ ಕೆರೆ, ಆಪ್ಷನ್ ಡಿ ಶಾಂತಿಸಾಗರ. ಸರಿಯಾದ ಉತ್ತರ ಆಪ್ಷನ್ ಡಿ ಶಾಂತಿಸಾಗರ. ಕುಂಭಮೇಳವನ್ನು ಎಷ್ಟು ಸ್ಥಳಗಳಲ್ಲಿ ನಡೆಸಲಾಗುತ್ತದೆ? ಆಪ್ಷನ್ ಎ ಮೂರು, ಆಪ್ಷನ್ ಬಿ ಎರಡು, ಆಪ್ಷನ್ ಸಿ ನಾಲ್ಕು, ಆಪ್ಷನ್ ಡಿ ಐದು. ಸರಿಯಾದ ಉತ್ತರ ಆಪ್ಷನ್ ಸಿ ನಾಲ್ಕು ಸ್ಥಳಗಳಲ್ಲಿ ನಡೆಸಲಾಗುತ್ತದೆ. ಚಾರ್ಮಿನಾರ್ ಭಾರತದ ಯಾವ ನಗರದಲ್ಲಿದೆ? Option A Mumbai, option B Hyderabad, option C Delhi, option D Ranchi. ಸರಿಯಾದ ಉತ್ತರ ಆಪ್ಷನ್ ಬಿ ಹೈದರಾಬಾದ್. ವಿಶ್ವದಲ್ಲಿ ಅತಿ ಹೆಚ್ಚು ತಂಬಾಕು ಬೆಳೆಯುವ ದೇಶ ಯಾವುದು? Option A China, option B Afghanistan, option C Brazil, option D Russia. ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ಭಾರತದಲ್ಲಿ ಮೊದಲ ಬಾರಿಗೆ ಕಾಫಿಯನ್ನು ಎಲ್ಲಿ ಬೆಳೆಯಲಾಯಿತು? Option A Meghalaya, option B Assam, option C Kodagu, option D Chikkamagaluru. ಸರಿಯಾದ ಉತ್ತರ ಆಪ್ಷನ್ ಡಿ ಚಿಕ್ಕಮಗಳೂರು. ಮಹಿಳೆಯರನ್ನು ಅಧಿಕ ಸಂಖ್ಯೆಯಲ್ಲಿ ಹೊಂದಿರುವ ರಾಜ್ಯ ಯಾವುದು? Option A Karnataka, option B Kerala, option C Andhra Pradesh, option D Maharashtra. ಸರಿಯಾದ ಉತ್ತರ ಆಪ್ಷನ್ ಬಿ ಕೇರಳ. ನಮ್ಮ ಹೃದಯದಲ್ಲಿನ ನೀರಿನ ಪ್ರಮಾಣವೆಷ್ಟು? ಆಪ್ಷನ್ ಎ ಎಪ್ಪತ್ತೊಂಬತ್ತು ಪರ್ಸೆಂಟ್, ಆಪ್ಷನ್ ಬಿ ಮೂವತ್ತೊಂದು ಪರ್ಸೆಂಟ್, ಆಪ್ಷನ್ ಸಿ ಎಪ್ಪತ್ತ್ಮೂರು ಪರ್ಸೆಂಟ್, ಆಪ್ಷನ್ ಡಿ ಅರವತ್ತ್ನಾಲ್ಕು ಪರ್ಸೆಂಟ್. ಸರಿಯಾದ ಉತ್ತರ ಆಪ್ಷನ್ ಸಿ ಎಪ್ಪತ್ತ್ಮೂರು ಪರ್ಸೆಂಟ್. ಭಾರತದ ರಾಷ್ಟ್ರಪತಿಯಾಗಲು ಅಗತ್ಯವಿರುವ ಕನಿಷ್ಠ ವಯಸ್ಸು ಎಷ್ಟು? ಆಪ್ಷನ್ ಎ ಮೂವತ್ತೈದು ವರ್ಷ, ಆಪ್ಷನ್ ಬಿ ಇಪ್ಪತ್ತೈದು ವರ್ಷ, ಆಪ್ಷನ್ ಸಿ ಹದಿನೆಂಟು ವರ್ಷ, ಆಪ್ಷನ್ ಡಿ ನಲವತ್ತು ವರ್ಷ.
ಸರಿಯಾದ ಉತ್ತರ ಆಪ್ಷನ್ ಎ ಮೂವತ್ತೈದು ವರ್ಷ. ಬ್ಲ್ಯಾಕ್ ಸಾಲ್ಟ್ ಸೇವಿಸುವುದರಿಂದ ಯಾವ ಅಂಗಕ್ಕೆ ಹಾನಿಯಾಗಬಹುದು? Option A liver, option B kidney, option C ಕಣ್ಣು, ಆಪ್ಷನ್ ಡಿ ಜಠರ. ಸರಿಯಾದ ಉತ್ತರ ಆಪ್ಷನ್ ಬಿ ಕಿಡ್ನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.